ದಸರಾ ಹಬ್ಬದಂದೇ ಶಿರಹಟ್ಟಿಯಲ್ಲಿ ಗಲಾಟೆ ನಡೆದಿದೆ. ಸಿಗರೇಟ್ ಹಾಗೂ ಟೀ ಖರೀದಿ ಮಾಡಿದ ಸಾಲದ ವ್ಯವಹಾರವೇ ಹಲ್ಲೆ ಮತ್ತು ಗಲಾಟೆಗೆ ಕಾರಣವಾಗಿದೆ. ಶಿರಹಟ್ಟಿ ಪಟ್ಟಣದ ಅಬ್ದುಲ್ ಎಂಬಾತನ ಅಂಗಡಿಯಲ್ಲಿ ದೇವಪ್ಪ ಎಂಬ ಯುವಕ ಸುಮಾರು ಎರಡು ಸಾವಿರದ ಐದುನೂರು ರೂಪಾಯಿ ಸಾಲ ಮಾಡಿದ್ದ. ಸಾಲ ತೀರಿಸು ಎಂದ ಅಬ್ದುಲ್ಗೆ ದೇವಪ್ಪ ಜಗಳ ಮಾಡಿ ಆತನ ಮೇಲೆ ಹಲ್ಲೆ ಮಾಡಿದ ಆರೋಪ ಇದೀಗ ಕೇಳಿಬಂದಿದೆ. ನಂತರ ದೇವಪ್ಪ ಅಬ್ದುಲ್ ಅಂಗಡಿಯನ್ನ ಧ್ವಂಸಗೊಳಿಸಿದ್ದಾನೆ ಎನ್ನುವಂತಹ ದೂರು ಸಹ ಇದೆ. ಈ ಘಟನೆಯ ನಂತರ ಅಬ್ದುಲ್ನ ಸಹ ವ್ಯಾಪಾರಿಗಳು ಸೇರಿ ದೇವಪ್ಪನ ಮೇಲೆ ಹಲ್ಲೆ ಮಾಡಿದ್ದಾರೆ. ಬಳಿಕ ದೇವಪ್ಪನ ಸ್ನೇಹಿತರು ಮಧ್ಯ ಪ್ರವೇಶಿಸುವುದಕ್ಕೆ ಹೋದಾಗ ಅವರ ಮೇಲೂ ಹಲ್ಲೆ ನಡೆದಿರುವ ಮಾಹಿತಿ ಲಭ್ಯವಾಗಿದೆ. ಗಲಾಟೆಯಲ್ಲಿ ಎರಡು ಕಡೆಯ ಆರು ಜನರಿಗೆ ಗಾಯವಾಗಿದ್ದು, ಗಾಯಾಳುಗಳನ್ನು ಗದಗ್ ಜಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಘಟನಾ ಸ್ಥಳಕ್ಕೆ ಪೊಲೀಸರು ಧಾವಿಸಿ ಗಲಾಟೆ ನಿಯಂತ್ರಣಕ್ಕೆ ಹರಸಾಹಸ ಪಟ್ಟಿದ್ದಾರೆ. Srinidhi news, Gadag.